ನಿನ್ನೆ ಬಿಜೆಪಿ ಮನೆಯಲ್ಲಿ ನಡೀತಾ ಇದ್ದಂತ, ಅಂತ ಹೇಳಿದ್ರೆ ಈ ಹಿಂದೆ ಕಾಂಗ್ರೆಸ್ ಮನೆಯಲ್ಲಿ ನಡೀತಾ ಇದ್ದಂತ ಡಿನ್ನರ್ ಪಾಲಿಟಿಕ್ಸ್ ಈಗ ಬಿಜೆಪಿ ಮನೆಯಲ್ಲೂ ಶುರುವಾಗಿದೆ. ಬಿಜೆಪಿಯವರು ಕೂಡ ಡಿನ್ನರ್ ಪಾಲಿಟಿಕ್ಸ್ನ ಮೊರೆ ಹೋಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಈ ಕುರಿತ ರಿಪೋರ್ಟ್ ನಿಮ್ಮ ಮುಂದೆ.
ಕಾಂಗ್ರೆಸ್ ಆಯ್ತು, ಇದೀಗ ಕೇಸರಿಯಲ್ಲಿ ಡಿನ್ನರ್ ಪಾಲಿಟಿಕ್ಸ್. ಬಿಜೆಪಿ ಮಾಜಿ ಮುಖ್ಯಮಂತ್ರಿ ಊಟದ ಮಾತುಕತೆ. ಇದೀಗ ರಾಜ್ಯ ರಾಜಕಾರಣದಲ್ಲಿ ಭೋಜನದ ಸಮಯ. ಕಳೆದೊಂದು ವಾರದಿಂದ ಆಡಳಿತ ಪಕ್ಷ ಕಾಂಗ್ರೆಸ್ನಲ್ಲಿ ಭೋಜನ ಕೂಟಗಳು ನಡೆಯುತ್ತಲೇ ಇವೆ. ಇನ್ನು ಇದರ ಬೆನ್ನಲ್ಲೇ ಎಲ್ಲ ಸರಿ ಇದ್ರೆ ಇಂದು ಸಹ ಗೃಹ ಸಚಿವರಿಂದಲೂ ಭಾರಿ ಭೋಜನ ನಡೀಬೇಕಿತ್ತು. ಆದ್ರೆ ಅದಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ಇದೆಲ್ಲದರ ನಡುವೆ ಸೈಲೆಂಟ್ ಆಗಿ ವಿಪಕ್ಷದಲ್ಲೂ ಸಹ ಡಿನ್ನರ್ ಪಾಲಿಟಿಕ್ಸ್ ಆರಂಭವಾಗಿದೆ. ಕಾಂಗ್ರೆಸ್ ಡಿನ್ನರ್ ಪಾಲಿಟಿಕ್ಸ್ ಬೆನ್ನಲ್ಲೇ ಇದೀಗ ಬಿಜೆಪಿಯಲ್ಲೂ ಸಹ ಡಿನ್ನರ್ ಪಾಲಿಟಿಕ್ಸ್ ಆರಂಭವಾಗಿದೆ. ನಿನ್ನೆ ಆರ್ ಅಶೋಕ್, ಬೊಮ್ಮಾಯಿ, ಸುನಿಲ್, ಸಿಸಿ ಪಾಟೀಲ್ ಸೇರಿದಂತೆ ಕೆಲ ನಾಯಕರು ಊಟದ ನೆಪದಲ್ಲಿ ಸಭೆ ಸೇರಿದ್ರು. ಕೆಲ ಹೊತ್ತು ರಾಜ್ಯ ರಾಜಕೀಯ ಮತ್ತು ಪಕ್ಷದೊಳಗಿನ ವಿಚಾರದ ಬಗ್ಗೆ ಚರ್ಚೆಯನ್ನ ನಡೆಸಿದ್ರು. ಇನ್ನು ಈ ಬಗ್ಗೆ ಮಾಜಿ ಸಿಎಂ ಬೊಮ್ಮಾಯಿ ಕೇಳಿದ್ರೆ ಹೇಳಿದ್ದು ಹೀಗೆ.
ವ್ಯತಿರಿಕ್ತವಾಗಿ, ವ್ಯಕ್ತಿತ್ವದ ವ್ಯತಿರಿಕ್ತವಾಗಿ ಅವರ ಸಹನೆಯನ್ನ ಇದರಲ್ಲಿ ತಾಳ್ತಾ ಇದ್ದಾರೆ. ಅದು ಬಹುತೇಕವಾಗಿ ಅವರ ಒಂದು ಮುತ್ಸದ್ದಿತನ ಇರಬಹುದು ಅಥವಾ ಹೈಕಮಾಂಡಿನ ಸೂಚನೆಯು ಕೂಡ ಅದರಲ್ಲಿ ಇರಬಹುದು ಅಂತ ನಾನು ಭಾವಿಸ್ತೇನೆ. ಪ್ರಶ್ನೆ ಇರುವಂಥದ್ದು ಯಾವಾಗ ಈ ಸಹನೆಯ ಕಟ್ಟೆ ಒಡಿತದೆ ಅನ್ನೋದು. ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅದರ ಅಂತಿಮವಾಗಿರುವಂಥ ಒಂದು ಘಟ್ಟ ಯಾವಾಗ ಬರ್ತದೆ ಅನ್ನೋದು ಕಾಲ ನಿರ್ಧಾರ ಮಾಡ್ತದೆ.
ಇವರ ಸಭೆ ಬೆನ್ನಲ್ಲೇ ಮಾಜಿ ಶಾಸಕರಿಗೆ ಡಿನ್ನರ್ ಕೂಟವನ್ನ ಏರ್ಪಡಿಸಿದ್ದಾರೆ ರಾಜ್ಯಾಧ್ಯಕ್ಷ. ಇದೇ ತಿಂಗಳ 10ನೇ ತಾರೀಖಿನಂದು ಸಭೆಯೊಂದನ್ನ ಏರ್ಪಡಿಸಿದ್ದಾರೆ. ನಗರದ ಖಾಸಗಿ ಹೋಟೆಲ್ನಲ್ಲಿ ಡಿನ್ನರ್ ಕೂಟದ ನೆಪದಲ್ಲಿ ಸಭೆ ಆಯೋಜನೆ ಮಾಡಿದ್ದಾರೆ ವಿಜಯೇಂದ್ರ. ಕುತೂಹಲ ಮೂಡಿಸಿದ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಡಿನ್ನರ್ ಮೀಟಿಂಗ್. ತಟಸ್ಥ ಬಣಗಳ ಭೋಜನ ಕೂಟದ ಬೆನ್ನಲ್ಲೇ ವಿಜಯೇಂದ್ರ ಆಕ್ಟಿವ್. ಬಣ ಬಡಿದಾಟ ಸದ್ಯ ಬಿಜೆಪಿಯಲ್ಲಿ ತಾರಕಕ್ಕೇರಿದೆ. ಎಷ್ಟು ದಿನ ರೇಣುಕಾಚಾರ್ಯ ಟೀಮ್ ರಾಜ್ಯಾಧ್ಯಕ್ಷ ಪರ ಕೆಲಸ ಮಾಡ್ತಾ ಇತ್ತು. ಯಾವಾಗ ಘಟಾನುಘಟಿ ನಾಯಕರು ಊಟದ ನೆಪದಲ್ಲಿ ಮೀಟಿಂಗ್ ಮಾಡ್ತಾ ಇರೋದನ್ನ ಗಮನಿಸಿರೋ ರಾಜ್ಯಾಧ್ಯಕ್ಷರು ಸ್ವತಃ ತಾವೇ ಫೀಲ್ಡ್ಗೆ ಇಳಿದಿದ್ದಾರೆ. ಎದುರಾಳಿಗೆ ಟಕ್ಕರ್ ಕೊಡಲು ತಂತ್ರಗಾರಿಕೆಯ ಒಂದು ಭಾಗವೇ ಈ ಡಿನ್ನರ್ ಕೂಟ ಅಂತ ಸಹ ಹೇಳಲಾಗ್ತಾ ಇದೆ. ನಮ್ಮ ವಿರುದ್ಧ ತಂತ್ರ ಮಾಡೋ ಎದುರಾಳಿಗಳಿಗೆ ಈ ಭೋಜನ ಕೂಟದ ಮೂಲಕ ಸಂದೇಶ ರವಾನೆ ಮಾಡಲು ಮರಿ ರಾಜಾಹುಲಿ ಹೊರಟಿದೆ.
ಒಟ್ಟಾರೆ ಕಾಂಗ್ರೆಸ್ನಿಂದ ಇದೀಗ ಬಿಜೆಪಿಗೆ ಭೋಜನ ಕೂಟ ಶಿಫ್ಟ್ ಆಗಿರೋದು ಮತ್ತಷ್ಟು ಕುತೂಹಲ ಹುಟ್ಟಿಸಿದೆ. Janardhana Hebbar, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.